ಎಲ್ಲರಿಗೂ appu shiva academy ಸ್ವಾಗತ. ಇಂದು ನಾವು ಆರನೇ ತರಗತಿಯ ಎರಡನೇ ಅಧ್ಯಾಯ ಆದಂಥ ಭಾರತ ನಮ್ಮ ಹೆಮ್ಮೆ ಬಗ್ಗೆ ತಿಳ್ಕೊಳ್ಳೋಣ. ಸೊ ಇಲ್ಲಿ ಪಾಠದ ಪರಿಚಯ, ದೇಶದ ಹಿರಿಮೆ ಗರಿಮೆ ಬಗ್ಗೆ ಅರಿವು ಮೂಡಿಸುವುದು, ಜೊತೆಗೆ ಅದರ ಉದ್ದೇಶ. ಇಂಥ ಅರಿವು ವಿದ್ಯಾರ್ಥಿಗಳು ದೇಶ ಕುರಿತು ಹೆಮ್ಮೆ ಗೌರವ ಮೂಡಿಸುವುದರೊಂದಿಗೆ ಭಾವನಾತ್ಮಕವಾಗಿ ಏಕತೆಯನ್ನು ತರಬಹುದು. ಭಾರತೀಯರು ವಿವಿಧ ಕ್ಷೇತ್ರಗಳಲ್ಲಿ ನೀಡಿರುವ ಕೊಡುಗೆ ಬಗ್ಗೆ ಇಲ್ಲಿ ನಾವು ಅಧ್ಯಯನ ಮಾಡ್ತೀವಿ. ಜೊತೆಗೆ ಜಗತ್ತಿಗೆ ಭಾರತೀಯರು ನೀಡಿರುವಂಥ ಸರ್ವಕಾಲಿಕ ಮೌಲ್ಯಗಳ ಸಂದೇಶವನ್ನು ಇಲ್ಲಿ ಈ ಅಧ್ಯಾಯದಲ್ಲಿ ಪರಿಚಯ ಮಾಡಿಕೊಡಲಾಗಿದೆ. ಪಾಠದಲ್ಲಿ ನೋಡಿ, ಒಂದು ವಿದ್ಯಾರ್ಥಿ ಕೇಳ್ತಾನೆ, ಮೇಡಮ್ ನಾವೇಕೆ ದೇಶದ ಬಗ್ಗೆ ಹೆಮ್ಮೆ ಪಡಬೇಕು? ಅದಕ್ಕೆ ಸತೀಶಮ್ಮ ಒಬ್ಬ ವಿದ್ಯಾರ್ಥಿ ಪ್ರಶ್ನೆ ಕೇಳ್ತಾನೆ. ಅದಕ್ಕೆ ಶಿಕ್ಷಕರು ವಿವರವಾಗಿ ಹೇಳ್ತಾರೆ. ಏನಂತಂದರೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗದಪಿ ಗರಿಯಸಿ. ಅಂದ್ರೆ ಇದರ ಅರ್ಥ ತಾಯಿ ಹಾಗೂ ತಾಯಿನಾಡು ಅದು ಹೆಂಗಪ್ಪ ಅಂದರೆ ಸ್ವರ್ಗಕ್ಕಿಂತಲೂ ಮಿಗಿಲಾದದ್ದು. ಅಂದರೆ ಭಾರತವು ಮಾತೃಭೂಮಿ ಬಗೆಗಿನ ಗೌರವ ವಿಶ್ವವ್ಯಾಪಿಯಾದದ್ದು. ಒಂದೊಂದು ದೇಶದ ಜನರು ಒಂದೊಂದು ಬಗೆಯಲ್ಲಿ ಅದನ್ನು ಕಲ್ಪಿಸಿಕೊಳ್ಳುತ್ತಾರೆ. ಭಾರತವು ಸೇರಿದಂತೆ ಅನೇಕ ಪುರಾತನ ನಾಗರಿಕತೆಯಲ್ಲಿ ಮಾತೃದೇವತೆಯ ಆರಾಧನೆ ಇತ್ತು. ಅಂದರೆ ಇವಾಗ ನಾವು ಭಾರತ ಮಾತೆಯನ್ನು ಕೇವಲ ದೇಶ ಅಷ್ಟೇ ಅನ್ನಲ್ಲ, ಅದನ್ನು ನಾವು ತಾಯಿಗೂ ಹೋಲಿಕೆ ಮಾಡ್ತೀವಿ. ನೋಡಿ, ಹಳೆ ಕಾಲದಲ್ಲಿ ಮನುಷ್ಯ ಏನಾಗಿದ್ದ, ಅಲೆಮಾರಿ ಜೀವನ ನಡೆಸ್ತಿದ್ದ. ಆದಿಮಾನವ ಒಂದೆಡೆ ವಾಸ ಮಾಡಲು ತೊಡಗಿದ್ದ. ಮೇಲೆ ಆಮೇಲೆ ಏನಾಯ್ತಪ್ಪ ಅಂದರೆ ಗ್ರಾಮ ಉದ್ಭವ ಆಯಿತು, ಗ್ರಾಮ ಜೀವನ ಆರಂಭ ಆಯಿತು. ಮೊದಲು ಮನುಷ್ಯ ಕೇವಲ ಅಲೆಮಾರಿದ್ದ, ಒಂದು ಪ್ಲೇಸಿಂದ ಒಂದೊಂದು ಪ್ಲೇಸಿಗೆ ಹೋಗ್ತಿದ್ದ. ಯಾವಾಗ ಮನುಷ್ಯ ಒಂದು ಕಡೆ ನೆಲೆ ನಿಂತ್ಕೊಂಡು ಜೀವನ ಆರಂಭಿಸ್ತಾನೋ ಅಲ್ಲಿ ಗ್ರಾಮಗಳು ಆರಂಭ ಆದವು. ಈ ಗ್ರಾಮಗಳು ವಿಕಾಸವಾದಂತೆ, ಬೆಳವಣಿಗೆ ಆದಂತೆ ಹೊಸ ರಾಜ್ಯದ ಮಾದರಿ ಹುಟ್ಕೋತಾವ. ಕಾಲ ಕಳೆದಂತೆ ಗ್ರಾಮಗಳು ಒಂದುಗೂಡಿ ಏನಾಗ್ತವ, ರಾಜ್ಯ ಆಗ್ತಾವ. ಆ ರಾಜ್ಯಗಳು ಬೆರೆತು ಏನಾಗ್ತದ, ಸಾಮ್ರಾಜ್ಯವಾಗ್ತದ. ಆವಾಗಲೇ ಏನತ್ತಪ್ಪ ಅಂದರೆ ದೇಶಭಕ್ತಿ ಮೂರ್ತ ರೂಪ ತಾಳ್ತದ. ಇದನ್ನು ಜನಪದರು ಏನಂತಾರೆ, ಜನಪದವು ಮಹಾಜನಪದವಾಗುವ ವಿಕಾಸ ಬೆಳವಣಿಗೆ ಅಂತಲೂ ನಾವು ಪರಿಗಣಿಸ್ತೀವಿ. ಅಂದರೆ ಇದರ ಅರ್ಥ, ಮನುಷ್ಯ ತನ್ನ ಅಲೆಮಾರಿಯ ಜೀವನವನ್ನು ಒಂದು ಕಡೆ ಬೀಡು ಬಿಟ್ಟು ಯಾವಾಗ ಗುಂಪನ್ನು ಕಟ್ಕೋತಾನೋ ಅಲ್ಲಿ ಗ್ರಾಮಗಳು ವಿಕಾಸ ಆಗ್ತವೆ, ರಾಜ್ಯಗಳು ವಿಕಾಸ ಆಗ್ತವೆ. ಕಾಲ ಬಂದಂತೆ ಅದು ಮುಂದೆ ರಾಜ್ಯ ಸಾಮ್ರಾಜ್ಯಗಳಾಗ್ತವೆ. ಆವಾಗಲ್ಲಿ ದೇಶಾಭಿಮಾನ ಅನ್ನೋದು ಹುಟ್ಕೊಳ್ತದ ಅಂತ ಹೇಳ್ತಾರೆ. ನಮಗೆಲ್ಲ ಗೊತ್ತಿರೋ ಹಾಗೆ ಭರತಖಂಡ, ಹಿಂದೂಸ್ತಾನ್, ಇಂಡಿಯಾ, ಈ ಜಂಬೂದ್ವೀಪ ಇವೆಲ್ಲ ಹೆಸರುಗಳು ಯಾವ ರೀತಿ ನಮ್ಮ ಭಾರತಕ್ಕೆ ಬಂತು ಅನ್ನೋದ್ರ ಬಗ್ಗೆ ತಿಳ್ಕೊಬೇಕು. ಈ ಶೀರ್ಷಿಕೆ ಸೂಚಿಸುವ ಹಾಗೆ ಭಾರತವು ಪ್ರಾಚೀನ ಕಾಲದಿಂದಲೂ ವಿವಿಧ ಹೆಸರುಗಳಿಂದ ಕರೆಯಲ್ಪಟ್ಟಿದೆ. ವಿಶೇಷವಾಗಿ ನಾವೇನಂತೀವಿ, ಭಾರತ ಎಂಬ ಹೆಸರಿನಿಂದ ಕರಿತೀವಿ. ಇದು ವ್ಯಾಪಕವಾಗಿ ಬಳಸಲಾಗುತ್ತಿದೆ. ನಮ್ಮ ಸಂವಿಧಾನ ಇದನ್ನು ಒಪ್ಪಿದೆ. ಭಾರತ ಅಂತ ನಮ್ಮ ಸಂವಿಧಾನದಲ್ಲಿ ಏನಾಗಿದೆ ಹೇಳಿದ್ದಾರೆ. ನಮ್ಮ ದೇಶಕ್ಕೆ ಭಾರತ ಎಂಬ ಹೆಸರು ಹೇಗೆ ಬಂತು ಗೊತ್ತಾ? ಅದು ಪುರಾಣದ ಪ್ರಕಾರ ವೃಷಭನಾಥನ ವೃಷಭನಾಥನ ಹಿರಿಯ ಮಗ ಅಂತ ಭರತನೆಂಬ ಒಬ್ಬ ರಾಜ ಇದ್ದಂತ. ಅವನು ಭರತನು ಆಳಿದಂಥ ನಾಡು ಭರತಖಂಡ ಅಥವಾ ಭರತವರ್ಷ. ಭರತಖಂಡ ಅಥವಾ ಭರತವರ್ಷ ಅದೇ ಮುಂದೇನಾಯಿತು? ಭಾರತ ದೇಶ ಅನಿಸಿತ್ತು. ನೋಡಿರಿ, ಪುರಾಣಗಳ ಪ್ರಕಾರ, ನಮ್ಮ ಒಂದು ಪುರಾಣಗಳ ಪ್ರಕಾರ ಯಾರ ಮಗ? ವೃಷಭನಾಥನ ಮಗನಾದಂತಹ ಯಾರು? ಭರತ. ಆ ಭರತ ಆಳ್ವಿಕೆ ಮಾಡಿದಂಥ ಪ್ರದೇಶ ಮುಂದೇನಾಯಿತು? ಭರತಖಂಡ ಆಯಿತು, ಭರತ ವರ್ಷ ಆಯಿತು, ಇವಾಗ ಭಾರತವಾಯಿತು. ತದನಂತರ ಸುಮಾರು ಮೂರು ಸಾವಿರ ವರ್ಷಗಳ ಹಿಂದೆ ಪರ್ಷಿಯಾ ದೇಶದ ಜನರು ಸಿಂಧೂ ಬಯಲಿನ ಜನರೊಂದಿಗೆ ಏನಾಗ್ತದೆ? ಸಂಪರ್ಕ ಬರ್ತಾರೆ. ಯಾರು? ಪರ್ಷಿಯಾ ದೇಶದ ಜನರು. ಅವರು ಬಂದಾಗ ನೋಡಿರಿ, ನಮ್ಮ ಭಾರತ ಪ್ರಾಚೀನ ನಾಗರಿಕತೆ ಯಾವುದು? ಸಿಂಧು ನಾಗರಿಕತೆ. ಅವರು ಯಾವ ದೇಶದವರು? ಪರ್ಷಿಯಾ ದೇಶದವರು ನಮ್ಮ ಜೊತೆ ಏನು ಸಂಪರ್ಕ ಬಂದಾಗ ಪರ್ಷಿಯನವರು ಅವರನ್ನು ಏನು ಕರೆದ್ರು? ಹಿಂದೂ ಅಂತ ಕರೆದರು. ಮುಂದೆ ಗ್ರೀಕರು ಭಾರತೀಯರೊಂದಿಗೆ ಸಂಪರ್ಕ ಬಂದಾಗ ಏನಾಯಿತು? ಅವರು ಬಳಸುವ ಕ್ರಮದಲ್ಲಿ ಸ್ವಲ್ಪ ಮೌಖಿಕವಾಗಿ ಏನಾಯಿತು? ಹಿಂದೂ ಪದವನ್ನು ಸಿಂಡೇಸ್, ನಂತರ ಇದು ಇಂಡು ಅಂತ ಕರೀತಾರೆ. ನೋಡಿರಿ, ಭರತಖಂಡ ಭರತವರ್ಷ ಬಂದಿದ್ದು ಪುರಾಣದ ಪ್ರಕಾರ ವೃಷಭನ ಮಗ. ಅದೇ ರೀತಿ ಇಲ್ಲಿ ಪರ್ಷಿಯಾ ದೇಶದವರು ಸಿಂಧೂ ಬಯಲಿನ ನಾಗರಿಕತೆ ಸಂಪರ್ಕ ಬಂದರು. ಅವರು ಸಿಂಧೂ ನದಿಯನ್ನು ಹಿಂದೂ ಅನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಮುಂದೆ ಗ್ರೀಕರು ಬರ್ತಾರೆ, ಅವರು ಭಾರತಕ್ಕೆ ಸಂಪರ್ಕ ಬಂದಾಗ ಅವರು ಹಿಂದೂನ ಸಿಂಡಸ್ ಅಂತ ಕರೆಯಕತ್ತರು. ಪರ್ಷಿಯನ್ನರ ಪ್ರವೇಶದೊಂದಿಗೆ ಹಿಂದೂ ಪದ ಮತ್ತೆ ಬಳಕೆಗೆ ಬಂತು. ಮತ್ತು ಪರ್ಷಿಯನ್ ಬಂದ ಮೇಲೆ ಅವರು ಈ ದೇಶವನ್ನು ಹಿಂದೂಸ್ತಾನ್ ಅಂತ ಕರೆದರು. ನೋಡಿರಿ, ಹಿಂದೂಸ್ತಾನ್ ಯಾವ ರೀತಿ ಪದ ಬಳಕೆಗೆ ಬಂತು ಅಂತ ಕೇಳ್ತಾರೆ. ಯಾರ ಕಾಲದಲ್ಲಿ ಅಥವಾ ಯಾರ ಒಂದು ಆಗಮನದೊಂದಿಗೆ ಅಥವಾ ಸಂಪರ್ಕದೊಂದಿಗೆ ಆಯ್ತಪ್ಪ ಅಂದರೆ ಪರ್ಷಿಯನ್ನರ ಸಂಪರ್ಕದೊಂದಿಗೆ ಹಿಂದೂಸ್ತಾನ್ ಅಂತ ಪದ ಬಂತು. ಇಲ್ಲಿಯ ಜನರುಗಳು ಹಿಂದೂಗಳು ಮತ್ತು ಅವರ ಧರ್ಮ ಹಿಂದೂ ಧರ್ಮ ಅಂತ ಕರೀತಾರೆ. ಯಾರು? ಪರ್ಷಿಯನ್ನರು. ಆಂಗ್ಲರ ಪ್ರಭಾವದಿಂದ ಪಾಶ್ಚಾತ್ಯರಿಗೆ ಈ ದೇಶ ಇಂಡಿಯಾ, ಹಿಂದೂ ಧರ್ಮವು ಹಿಂದೂಯಿಸಮ್ ಅಂತ ಅನಿಸ್ತಾ. ನೋಡಿ, ಇಂಡಿಯಾ ಯಾರಿಂದ ಬಂತು? ಆಂಗ್ಲದಿಂದ, ಅಂದರೆ ಬ್ರಿಟಿಷರಿಂದ ಬಂತು. ಭಾರತದ ಅನನ್ಯತೆಯನ್ನು ಪರೀಕ್ಷಿಸಿದ ಯುರೋಪಿಯನ್ನರು. ಕೆಲವು ಮಂದಿ ಆಂಗ್ಲ ವಿದ್ವಾಂಸರು ಈ ನೆಲದ ಪ್ರಾಚೀನ ಭವ್ಯತೆಯನ್ನು ಜಗತ್ತಿಗೆ ತೋರಿಸಿಕೊಟ್ಟರು. ಅಂಥವರಲ್ಲಿ ವಿಲಿಯಂ ಜೋನ್ಸ್ ಇವ ಪ್ರಮುಖ. ಇವನೇನಾಗಿದ್ದಪ್ಪ ಅಂದರೆ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶ, ಮೇಧಾವಿಯಾಗಿದ್ದ, ಸಂಸ್ಕೃತ ಕಲಿತ. ನೋಡಿರಿ, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶನಾದಂಥ ವಿಲಿಯಂ ಜೋನ್ಸು ನಮ್ಮ ಭಾರತ ಸಂಸ್ಕೃತವನ್ನು ಕಲಿತು ಸಂಸ್ಕೃತ ಭಾಷೆ ನುಡಿಗಟ್ಟು ಅದ್ಭುತ ಎಂದು ಜೋನ್ಸ್ ನುಡಿತಾನೆ. ನೋಡಿರಿ, ಇದು ವಾಕ್ಯ ಭಾಳ ಇಂಪಾರ್ಟೆಂಟು. ಈ ವಾಕ್ಯವನ್ನು ಯಾರು ಹೇಳಿದ್ದಾರೆ ಅಂತ ಕೇಳ್ತಾರೆ. ಸಂಸ್ಕೃತ ಭಾಷೆ ನುಡಿಗಟ್ಟು ಅದ್ಭುತ ಎಂದು ಹೇಳಿದವರು ಯಾರು? ವಿಲಿಯಂ ಜೋನ್ಸ್. ಇವನು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶ ಆಗಿದ್ದ. ಭಾರತ ಸಾಹಿತ್ಯ ಅಧ್ಯಯನ ಮಾಡುವ ಸಲುವಾಗಿ ಸಂಸ್ಥೆಯನ್ನು ಸ್ಥಾಪಿಸ್ತಾನೆ. ಸಾಮಾನ್ಯ ಶಕ ಹದಿನೇಳುನೂರ ಎಂಬತ್ನಾಲ್ಕರಲ್ಲಿ ಏಷ್ಯಾಟಿಕ್ ಸೊಸೈಟಿಯನ್ನು ಸ್ಥಾಪಿಸ್ತಾನೆ. ಕೇಳ್ತಾರೆ, ಏಷ್ಯಾಟಿಕ್ ಸೊಸೈಟಿಯನ್ನು ಸ್ಥಾಪಿಸಿದವರು ಯಾರು ಅಂದರೆ ವಿಲಿಯಂ ಜೋನ್ಸ್. ಎಷ್ಟರಲ್ಲಿ ಸ್ಥಾಪಿಸ್ತಾನಂದರೆ ಹದಿನೇಳುನೂರ ಎಂಬತ್ನಾಲ್ಕು, ಒನ್ ಸೆವೆನ್ ಏಯ್ಟ್ ಫೋರ್.
ತದನಂತರ ಹದಿನೆಂಟುನೂರ ಮೂವತ್ತೆರಡರಲ್ಲಿ ಈ ಸಂಸ್ಥೆಯನ್ನು ಏಷ್ಯಾಟಿಕ್ ಸೊಸೈಟಿ ಆಫ್ ಬೆಂಗಾಲ್, ನೋಡಿರಿ ಮುಂದೆ ಏನಂತ ಮರುನಾಮಕರಣ ಅಂತ, ಏಷ್ಯಾಟಿಕ್ ಸೊಸೈಟಿ ಆಫ್ ಬೆಂಗಾಲ್ ಅಂತ ಮರುನಾಮಕರಣ ಅಂತ. ಯಾವಾಗ? ಒನ್ ಏಟ್ ತ್ರೀ ಟೂನಾಗೆ ಮರುನಾಮಕರಣ ಆಗ್ತದೆ. ಈ ಸಂಸ್ಥೆ ಭಗವದ್ಗೀತೆ, ಈ ಸಂಸ್ಥೆ ಏನು ಕೆಲಸ ಮಾಡುತ್ತಪ್ಪ ಅಂದರೆ ಭಗವದ್ಗೀತೆ ಇಂಗ್ಲೀಷ್ ಇಂಗ್ಲಿ ಭಗವದ್ಗೀತೆ ಇಂಗ್ಲೀಷ್ ಭಾಷಾಂತರವನ್ನು ಪ್ರಕಟಿಸ್ತಾರೆ. ಅಂದರೆ ಭಗವದ್ಗೀತೆ ಇರುತ್ತಲ್ಲ, ಅದನ್ನು ಯಾವ ಭಾಷೆಗೆ ಭಾಷಾಂತರ ಮಾಡ್ತಾರೆ? ಇಂಗ್ಲೀಷ್ ಭಾಷೆಗೆ. ಇದು ಸಂಸ್ಕೃತದಿಂದ ಇಂಗ್ಲೀಷ್ಗೆ ತರ್ಜುಮೆಗೊಂಡ ಮೊದಲ ಕೃತಿ. ನೋಡಿರಿ, ಭಗವದ್ಗೀತೆ ಇದ್ದಿದ್ದು ಯಾವ ಭಾಷೆಯಲ್ಲಿ? ಸಂಸ್ಕೃತ. ಮೊತ್ತ ಮೊದಲ ಬಾರಿಗೆ ಅದನ್ನು ಇಂಗ್ಲೀಷ್ ಭಾಷೆಗೆ ಇವರು ಟ್ರಾನ್ಸ್ಲೇಟ್ ಮಾಡ್ತಾರೆ. ವಿಲಿಯಂ ಜೋನ್ಸ್ ಶಾಕುಂತಲ ಮುಂತಾದ ಸಂಸ್ಕೃತ ಕೃತಿಗಳು ಸಹ ಇಂಗ್ಲೀಷ್ನಾಗ ಏನು ಮಾಡ್ತಾರೆ? ಸಿದ್ಧಗೊಳಿಸ್ತಾರೆ, ಅಂದರೆ ಟ್ರಾನ್ಸ್ಲೇಟ್ ಮಾಡ್ತಾರೆ. ಮುಂದೆ ಫ್ರೆಂಚ್ ಮತ್ತು ಜರ್ಮನ್ ವಿದ್ವಾಂಸರು ಭಾರತೀಯ ಭಾಷೆ ಮತ್ತು ಸಂಸ್ಕೃತಿಯ ಅಧ್ಯಯನ ಮುಂದುವರಿಸ್ತಾರೆ. ಸೊ ಈ ಸ್ಟ್ಯಾಂಜದಲ್ಲಿ ನಿಮಗೆ ಏನು ಅರ್ಥ ಆಗಬೇಕಪ್ಪ ಅಂದರೆ, ಪಾಶ್ಚಾತ್ಯ ವಿದ್ವಾಂಸರು ಸಹ ನಮ್ಮ ಭಾರತವನ್ನು ಸಂಸ್ಕೃತಿಯನ್ನು ಕಲ್ತ್ಕೊಂಡು ಅವರು ಅದರಲ್ಲಿ ಪ್ರಮುಖನಾದನ್ನು <clears throat> William Jones. ಇವನು ಏನು ಮಾಡ್ತಾನೆ, ಇವನು ಏನಾಗಿದ್ದಪ್ಪ ವಿಲಿಯಂ ಜೋನ್ಸ್ ಅಂದರೆ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶ ಆಗಿದ್ದ, ಜೊತೆಗೆ ಭಾರತದಲ್ಲಿ ಸಂಸ್ಕೃತವನ್ನು ಕಲಿತಿದ್ದ. ಕಲಿತು ಹದಿನೇಳುನೂರ ಎಂಬತ್ನಾಲ್ಕರಲ್ಲಿ ಏಷ್ಯಾಟಿಕ್ ಸೊಸೈಟಿಯನ್ನು ಸ್ಥಾಪಿಸ್ತಾನೆ. ಅದು ಮುಂದೆ ಹದಿನೇಳುನೂರ ಎಂ ಹದಿನೆಂಟುನೂರ ಮೂವತ್ತೆರಡರಲ್ಲಿದು ಏಷ್ಯಾಟಿಕ್ ಸೊಸೈಟಿ ಆಫ್ ಬೆಂಗಾಲ್ ಅಂತ ಮರುನಾಮಕರಣ ಆಗ್ತದೆ. ಜೊತೆಗೆ ಶಾಕುಂತಲ ಮತ್ತು ಇನ್ನಿತರ ಕೃತಿಗಳನ್ನು ಇಂಗ್ಲೀಷ್ ಭಾಷೆಗೆ ಭಾಷಾಂತರಿಸ್ತಾನೆ. ಅದೇ ರೀತಿ ಭಗವದ್ಗೀತೆ ಸಹ ಸಹ ಇಂಗ್ಲೀಷ್ಗೆ ಭಾಷಾಂತರಿಸ್ತಾನೆ. ಇದು ನೋಡಿ, ಇದು ನಮ್ಮ ಪ್ರಾಚೀನ ಭಾರತದ ನಕಾಶೆ. ಇಲ್ಲಿ ಭೂಪಟದಲ್ಲಿ ಕೊಟ್ಟಿರ್ತಾರಲ್ಲ, ಅಲ್ಲಿ ಕೆಲವೊಂದು ಸ್ಥಳ ನಾಮಗಳನ್ನು ಗಮನಿಸಿ ನೀವು, ಆ ಕಾಲ ಶಾಸನ ಕಂಡು ಬರುತ್ತೆ. ಹೆಚ್ಚು ಸ್ಥಳ ನಾಮ ಬದಲಾಗಿವೆ ನೋಡಿರಿ. ಮೊದಲು ಮಗಧ ಅಂತಿದ್ರು, ಈಗ ಬಿಹಾರ. ಕಳಿಂಗ ಒರಿಸ್ಸಾ ಆಗಿದೆ, ಚೇರ ಕೇರಳ, ಇಂದ್ರಪ್ರಸ್ಥ ಅಂದರೆ ಇವಾಗ ಡೆಲ್ಲಿ, ಪ್ರಯಾಗ್ ಪ್ರಯಾಗ್ ಅಂದರೆ ಅಲಹಾಬಾದ್. ಆದರೆ ಕೆಲವು ಇಂದಿಗೂ ಉಳಿದುಕೊಂಡು, ಉದಾಹರಣೆ ಕಾಶ್ಮೀರ ಕಾಶ್ಮೀರ, ನೇಪಾಳ, ಕೈಲಾಸ, ಕುರುಕ್ಷೇತ್ರ, ಅಯೋಧ್ಯ, ಕಾಶಿ, ಮಥುರಾ ಸ್ಥಳ ಇವೆಲ್ಲ ನಾಮ ಇನ್ನೂ ಬದಲಾಯಿಸುವ ವಿದ್ಯಮಾನ ಕಾಲ ಕಾಲಕ್ಕೆ ನಡೀಲತ್ತದ, ಆದರೆ ಇನ್ನೂ ಆಗಿಲ್ಲ ಚೇಂಜ್, ಈಗಲೂ ನಡೀತಿದೆ. ಉದಾಹರಣೆ ಮದ್ರಾಸ್, ಮದ್ರಾಸ್ ಏನಾಗಿದೆ? ಚೆನ್ನೈ, ಪ್ರಯಾಗ ಅಲಹಾಬಾದ್, ಬರೋಡ ವಡೋದರ, ಬೊಂಬೈ ಮುಂಬೈ. ಇಂತಹ ವಿದ್ಯಮಾನ ಅರಿ ಇಂಥ ವಿದ್ಯಮಾನ ಅರಿವನ್ನು ಮೂಡಿಸುವ ಉದ್ದೇಶದಿಂದ ಪರಿಚಯಾತ್ಮಕವಾಗಿ ಈ ಭೂಪಟವನ್ನು ಪ್ರಾರಂಭದಲ್ಲಿ ನೀಡಲಾಗಿದೆ. ಗಣಿತ ಕ್ಷೇತ್ರಕ್ಕೆ ಭಾರತೀಯರು ನೀಡಿದ ಅದ್ಭುತ ಕೊಡುಗೆ ನೋಡಿರಿ. ಗಣಿತ ಕ್ಷೇತ್ರಕ್ಕೆ ಏನೆಲ್ಲ ಭಾರತೀಯರು ಕೊಡುಗೆ ಕೊಟ್ಟಿದ್ದಾರೆ ಅಂತ ಇಲ್ಲಿ ತಿಳ್ಕೊಬೋದು ನಾವು.
ಅಶೋಕನ ಶಿಲಾಲೇಖನಗಳಲ್ಲಿ ಅಂಕಿಗಳನ್ನು ವಿಪುಲವಾಗಿ ಬಳಸಲಾಗಿದೆ. ಇವು ಎರಡು ಸಾವಿರ ಮುನ್ನೂರು ವರ್ಷಗಳಷ್ಟು ಹಿಂದಿನವು. ಇದಾಗ ಇದಾದ ಸಾವಿರ ವರ್ಷಗಳ ಮೇಲೂ ಯುರೋಪಿನ ರಾಷ್ಟ್ರಗಳಲ್ಲಿ ಅಂಕಿಗಳು ಬಳಕೆಗೆ ಬಂದಿರಲ್ಲ. ನೋಡಿರಿ, ನಾವು ಎರಡು ಸಾವಿರ ಮುನ್ನೂರು ವರ್ಷಗಳ ಹಿಂದೆಯೇ ನಾವು ಅಂಕಿ ಸಂಖ್ಯೆಗಳನ್ನು ಬಳಸ್ತೀವಿ. ಅದಾದಮೇಲೆ ಸಾವಿರ ವರ್ಷಗಳ ಮೇಲೂ ಯುರೋಪ್ನಲ್ಲೇ ಅದು ಅಂಕಿ ಸಂಖ್ಯೆಗಳ ಬಗ್ಗೆ ಅದು ಎಲ್ಲೂ ಮಾಹಿತಿನೇ ಇಲ್ಲ. ಅಂಕಿಗಳು, ದಶಮಾಂಶ, ಭಿನ್ನರಾಶಿ, ಬೀಜಗಣಿತ ಇವೆಲ್ಲ ಗಣಿತ ಕ್ಷೇತ್ರಕ್ಕೆ ಪ್ರಾಚೀನ ಭಾರತ ನೀಡಿದಂಥ ಕೊಡುಗೆಗಳಾಗಿದೆ. ಶೂನ್ಯ ಅಂದರೆ ಝೀರೋ. ಶೂನ್ಯ ಅಥವಾ ಸೊನ್ನೆಯನ್ನು ಮೊಟ್ಟ ಮೊದಲು ಸಂಖ್ಯೆ ಸೂಚಕ ಬಳಸಿದ ಕೀರ್ತಿ ಯಾರಿಗಪ್ಪ ಅಂದರೆ ಅದು ಭಾರತೀಯ. ಇದು ಭಾಳ ಇಂಪಾರ್ಟೆಂಟು. ಶೂನ್ಯ ಅಥವಾ ಸೊನ್ನೆಯನ್ನು ಪರಿಚಯಿಸಿದವರು ಯಾರು, ಯಾವ ದೇಶದವರು ಅಂದರೆ ಅದು ನಮ್ಮ ಹೆಮ್ಮೆಯ ಭಾರತ ದೇಶದವರು. ಅಷ್ಟೇ ಅಲ್ಲ, ಶೂನ್ಯ ಜೊತೆಗೆ ಸೂರ್ಯನು ಸತ್ ಸೂರ್ಯನು ಸಹ ಸುತ್ತ ಸೂರ್ಯನ ಸುತ್ತ ಭೂಮಿ ಪರಿಭ್ರಮಿಸುತ್ತೆ ಅಂತ ಹೇಳಿದ ವಿಜ್ಞಾನಿಗಳು ಯಾರಪ್ಪ ಅಂದರೆ ಅದು ಭಾರತೀಯರು. ಯಾರಪ್ಪ ಅಂದರೆ ಆರ್ಯಭಟ್ಟ. ಸೂರ್ಯನ ಸುತ್ತ ಭೂಮಿ ಪರಿಭ್ರಮಿಸುತ್ತೆ ಎಂದು ಭಾರತೀಯ ವಿಜ್ಞಾನಿ ಆರ್ಯಭಟ್ಟ ಆವಾಗಲೇ ತೋರಿಸ್ಕೊಟ್ಟಿದ್ದ. ಆಧುನಿಕ ವಿಜ್ಞಾನದಲ್ಲಿ ಈ ವಾದವನ್ನು ಎತ್ತಿ ಹಿಡಿದ ಕೀರ್ತಿ ಯಾರಿಗೆ ಹೋಗ್ತದಪ್ಪ ಅಂದರೆ ಕೋಪರ್ನಿಕಸ್. ಆದರೆ ನಮಗೆಲ್ಲರಿಗೆ ಏನು ಅನಿಸ್ತದ, ಕೋಪರ್ನಿಕಸ್ನೇ ಹೇಳಿದಾನ ಅನಿಸ್ತದ. ಆದರೆ ಅವನಿಗಿಂತ ಮುಂಚೆ ಹೇಳಿದವನು ಯಾರಪ್ಪ ಅಂದರೆ ಆರ್ಯಭಟ್ಟ. ಏನಂತ, ಸೂರ್ಯನ ಸುತ್ತ ಏನು ಸುತ್ತದ, ಭೂಮಿ ಸುತ್ತ ಭೂಮಿ ಪರಿಭ್ರಮಿಸ್ತದಂತ. ಇವನಿಗಿಂತ ಹತ್ತು ಶತಮಾನ ಹಿಂದೆಯೇ ಆರ್ಯಭಟ್ಟ ಭಾರತೀಯರಿಗಾಗಿ ಇದನ್ನು ನಾವಿಕರಿಗಾಗಿ ರೇಖಾಂಶ ನಕ್ಷೆಯನ್ನು ಉಜ್ಜಯಿನಿಯಲ್ಲಿ ಸಿದ್ಧಗೊಳಿಸಿರ್ತಾನೆ. ಭಾರತೀಯರ ಇನ್ನಷ್ಟು ಕೊಡುಗೆಗಳೇನಪ್ಪ ಅಂದರೆ ಈ ಪೈಥಾಗೊರಸ್ ಪ್ರ ಪೈಥಾಗೊರಸ್ ಪ್ರಮೇಯ ಇದೆಯಲ್ಲ, ಪ್ರಖ್ಯಾತ ಪ್ರಮೇಯ, ಆತನಿಂದ ಎರಡು ಶತಮಾನ ಮೊದಲೇ ಯಾರು ವಿಜ್ಞಾನಿಯಾದಂಥ ಬೋಧಾಯನ. ನೆನ್ಪಿಟ್ಕೋರಿ, ಪೈಥಾಗೊರಸ್ ಪ್ರಮೇಯವನ್ನು ಈಗೇನು ಅಧ್ಯಯನ ಮಾಡ್ತೀವಿ ಅದು ಅದಕ್ಕಿಂತ ಮುಂಚೆನೇ ಬೋಧಾಯನ ಹೇಳಿದ ಭಾರತದವನು. ವಸ್ತುವಿನ ಅವಿಭಾಜ್ಯ ಕಣವಾದ ಅಣುವನ್ನು ಅಣುವನ್ನು ಕಣಾದ ಎಂಬ ಭಾರತೀಯ ವಿಜ್ಞಾನಿ ಪರಿಚಯಿಸ್ತಾನೆ. ಇಪ್ಪತ್ತೇಳು ಶತಮಾನಗಳಷ್ಟು ಹಿಂದೆ ಪ್ರತಿಪಾದಿಸಿದನು ಎಂಬ ಅಭಿಪ್ರಾಯ. ಇಪ್ಪತ್ತೇಳು ಶತಮಾನಗಳ ಹಿಂದೆ ಅಂದರೆ ಎಷ್ಟು ನಾವು ಅವಾಗೇ ಮುಂದಿದ್ದೀವಿ ನಾವು ಭಾರತೀಯರು. ಭಾರತೀಯರು ಪ್ರಾಚೀನ ಕಾಲದಿಂದಲೂ ಉಕ್ಕನ್ನು ತಯಾರಿಸುತ್ತಿದ್ದರು ಎಂಬ ನಂಬಿಕೆ ಇದೆ. ನೌಕಾ ನಿರ್ಮಾಣ ವಿಜ್ಞಾನದಲ್ಲಿ ಭಾರತೀಯರು ಪ್ರಥಮ ಸ್ಥಾನದಲ್ಲಿದ್ದರು. ಗುಜರಾತಿನ ಸೂರತ್ ಅತಿ ದೊಡ್ಡ ನೌಕಾ ನಿರ್ಮಾಣ ಕೇಂದ್ರವಾಗಿತ್ತು. ಭಾರತೀಯರು ಮುಂಗಾರು ಮಾರುತಗಳನ್ನು ಗುರುತಿಸಿದ ಮೇಲೆ ಪ್ರಪಂಚದಲ್ಲಿ ನೌಕೆಯ ವೇಗ ಹೆಚ್ಚಿಸಿತು. ಜೊತೆಗೆ ಯೋಗಶಾಸ್ತ್ರ ಮತ್ತು ಸಂಸ್ಕೃತ ಕೂಡ ಭಾರತೀಯರಿಗೆ ಕೊಡುಗೆಯಾಗಿವೆ. ವಿದೇಶಗಳಲ್ಲಿ ಭಾರತೀಯ ಸಂಸ್ಕೃತಿ ಪ್ರಭಾವ. ಸಾಗರಯಾನದಲ್ಲಿ ಭಾರತೀಯರು ನಿಷ್ಣಾತರು. ಸಾಂಸ್ಕೃತಿಕ ವಿನಿಮಯಗಳು ದೇಶ ದೇಶಗಳ ನಡುವೆ ಏನಾಯಿತು, ನಡೀತಿತ್ತು. ಬೌದ್ಧ ಮತ ಭಾರತ ಗಡಿಯಾಚೆಗೆ ಹೋಯಿತು. ಎಲ್ಲೆಲ್ಲಿ? Afghanistan, Tibet, Mongolia, China, Korea, ಜಪಾನ್ಗಳಲ್ಲಿ ವ್ಯಾಪಿಸಿತ್ತು ನಮ್ಮ ಬೌದ್ಧ ಧರ್ಮ. ಶ್ರೀಲಂಕಾ ಬೌದ್ಧ ಮತವನ್ನು ಸ್ವೀಕರಿಸಿತು. ಜಗತ್ತಿನ ಅತಿ ಎತ್ತರ ಬುದ್ಧನ ಮೂರ್ತಿ ಎಲ್ಲದಪ್ಪ ಅಂದರೆ ಅಫ್ಘಾನಿಸ್ತಾನದ ಬಾಮಿಯಾನ್ ಎಂಬಲ್ಲಿತ್ತು. ಆದರೆ ಇವಾಗ ಏನಾಗಿದೆ, ಅದನ್ನು ಒಡೆದಾಕ್ಬಿಟ್ಟಿದ್ದಾರೆ, ಬಾಂಬೆಲ್ಲ ಹಾಕಿ ನಿಷ್ಕ್ರಿಯಗೊಳಿಸ್ಬಿಟ್ಟಿದ್ದಾರೆ.
ಪ್ರಪಂಚದ ಅತಿ ಎತ್ತರವಾದ ಬುದ್ಧನ ಮೂರ್ತಿ ಎಲ್ಲಿದೆ ಅಂತ ಕೇಳಿದ್ರೆ ಅಫ್ಘಾನಿಸ್ತಾನದ ಬಾಮಿಯಾನ್, ನೆನ್ಪಿಟ್ಕೋರಿ. ನೆಕ್ಸ್ಟ್, ಬೌದ್ಧ ಮತ ಮತ್ತು ಹಿಂದೂ ಸಂಸ್ಕೃತಿ ದಕ್ಷಿಣ ಏಷ್ಯಾದ ವಿವಿಧ ದೇಶಗಳಿಗೆ ಹಬ್ಬಿದವು. ಕಾಂಬೋಡಿಯಾದ ಅಂಕೋರ್ವಾಟ, ಇದು ಬಹಳ ಇಂಪಾರ್ಟೆಂಟ್. ಕಾಂಬೋಡಿಯಾದ ಅಂಕೋರ್ವಾಟ ಎಂಬಲ್ಲಿ ಭವ್ಯ ಹಿಂದೂ ದೇವಾಲಯ. ಭವ್ಯ ಹಿಂದೂ ದೇವಾಲಯವು ಎಲ್ಲಿದೆಯಪ್ಪ? ದೇಶದ ಹೊರಗಡೆ ಎಲ್ಲಂದರೆ ಕಾಂಬೋಡಿಯಾದ ಅಂಕೋರ್ವಾಟ. ಇದು ಜಗತ್ತಿನ ಶ್ರೇಷ್ಠ ಮತ್ತು ಶಿಲ್ಪಗಳಲ್ಲೊಂದಾಗಿದೆ. ಜಾವಾದ ಬೋರೋಬುದರ್ ಎಂಬಲ್ಲಿ ಜಗತ್ಪ್ರಸಿದ್ಧ ಬೃಹತ್ ಬೌದ್ಧಾಲಯವಿದೆ. ಇದೆ ನೋಡಿ, ಅಂಕೋರ್ವಾಟ, ಕಾಂಬೋಡಿಯಾದ ಅಂಕೋರ್ವಾಟ ದೇವಾಲಯ. ಇವೆರಡು ವಿಶ್ವ ಪರಂಪರೆಗೆ ಸೇರಿದ ತಾಣಗಳು. ಇವೆರಡು ಏನಾಗಿದೆ ಇವಾಗ? ವಿಶ್ವ ಪರಂಪರಾ ಪಟ್ಟಿಗೆ ಸೇರಿದಂಥ ತಾಣವಾಗಿದೆ. ಆಗ್ನೇಯ ಏಷ್ಯಾದಲ್ಲಿ ಭಾರತೀಯ ಸಂಸ್ಕೃತಿಯ ಸುಮಾರು ಒಂಬತ್ತು ಶತಮಾನ ಕಾಲ ಅಲ್ಲಿಯ ಜನಜೀವನ ಬೆಳಗಿತ್ತು. ನೃತ್ಯಗಳೇ, ಹಾಡುಗಳೇ, ರಾಮಾಯಣ ಮಹಾಭಾರತ ಕಥೆಗಳು ಇಂದಿಗೂ ಅಲ್ಲಿ ಜೀವಂತವಾಗಿದೆ. ನಮ್ಮ ಭಾರತೀಯರ ಕೆಲವು ಸಾರ್ವಕಾಲಿಕ ಭಾರತೀಯ ಮೌಲ್ಯಗಳು: ಆಚಾರ್ಯ ದೇವೋಭವ ಅಂತೀವಿ, ಅಹಿಂಸೆ ತತ್ವವನ್ನು ಫಾಲೋ ಮಾಡ್ತೀವಿ, ಜೊತೆಗೆ ಎಲ್ಲರೂ ಎಲ್ಲ ಜನರು ಸುಖಿಗಳಾಗಲಿ ಅಂತ ಬೇಡ್ಕೊತೀವಿ, ಮತ್ತು ಸರ್ವಧರ್ಮ ಸಮಾನತೆ ಅಂತ ಆಶಾವಾದಿಗಳಾಗಿದ್ದೀವಿ. ಇವೆಲ್ಲ ನಮ್ಮ ಭಾರತ ದೇಶದಲ್ಲಿರುವಂಥ ಕೆಲವೊಂದು ಭಾರತೀಯ ಮೌಲ್ಯಗಳು. ಅಂದರೆ ಆಚಾರ್ಯ ದೇವೋಭವ ಅಂದರೆ ಭಾರತೀಯ ಪ್ರಾಚೀನ ಸಂಸ್ಕೃತಿ ವಿದ್ಯೆ ವಿಕ್ರಯ ವಸ್ತುವಾಗಿರಲಿಲ್ಲ. ಮೂರು ಸಾವಿರ ವರ್ಷಗಳ ಹಿಂದೆ ಶಿಷ್ಯರಿಗೆ ಗುರುಗಳು ನೀಡುತ್ತಿದ್ದ ಮೌಲ್ಯಗಳು ಎಲ್ಲ ಕಾಲಗಳಿಗೂ ಅನ್ವಯವಾಗುತ್ತಿತ್ತು. ಸತ್ಯವನ್ನು ಹೇಳು, ಧರ್ಮವನ್ನು ಪಾಲಿಸು, ಇದುವರೆಗೆ ಕಲಿತದ್ರಿಂದ ತೃಪ್ತನಾಗಬೇಡ, ಗರ್ವ ಪಡಬೇಡ, ತಾಯಿ ತಂದೆ ಆಚಾರ್ಯ ಮತ್ತು ಅತಿಥಿಗಳನ್ನು ದೇವರಂತೆ ಭಾವಿಸುವಂಥ ಇವೆಲ್ಲ ತತ್ವಗಳು ನಮ್ಮ ಭಾರತೀಯರ ಮೌಲ್ಯಗಳಾಗಿವೆ. ಜೊತೆಗೆ ಅಹಿಂಸೆ, ಯಾರನ್ನು ಸಹ ಹಿಂಸೆ ಮಾಡಬಾರ್ದು. ಜಗತ್ತಿನಲ್ಲಿ ಅಹಿಂಸೆ ಶ್ರೇಷ್ಠ ಶ್ರೇಷ್ಠತಮ ಪ್ರತಿಪಾದಕರು ಯಾರಪ್ಪ ಅಂದರೆ ಭಾರತೀಯರು. ಬೌದ್ಧ, ಜೈನ ಧರ್ಮಗಳು ಸತ ಸಹ ಅಹಿಂಸೆಯನ್ನು ಪ್ರತಿಪಾದಿಸಿದವು. ಈ ಅಹಿಂಸಾ ತತ್ವವನ್ನು ಮಹಾತ್ಮ ಗಾಂಧೀಜಿಯವರು ಪ್ರಬಲ ಅಸ್ತ್ರವನ್ನು ಮಾಡಿಕೊಂಡು ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟರು. ಎಲ್ಲ ಜನರು ಸುಖಿಗಳಾಗಲಿ ಅಂದರೆ ಸರ್ವ ಜನ ಸುಖಿನೋ ಭವಂತು. ಇದು ನಮ್ಮ ಪ್ರಾಚೀನ ಒಂದು ಉದಾತ್ತ ಮೌಲ್ಯವಾಗಿದೆ. ವಸುಧೈವ ಕುಟುಕಂ ಕುಟುಂಬಕಂ, ಇಡೀ ಜಗತ್ತೇ ಒಂದು ಕುಟುಂಬ ಎಂಬ ಚಿಂತನೆಯೂ ಸಹ ಭಾರತೀಯರದು. ಸರ್ವಧರ್ಮ ಸಮಾನತೆ, ಭಾರತವು ನಂಬಿ ಬಂದಿರುವ ಇನ್ನೊಂದು ಮೌಲ್ಯವೆಂದರೆ ಸರ್ವಧರ್ಮ ಸಮಾನತೆ. ಬೆಳಕು ಎಲ್ಲಿಂದ ಬಂದರೂ ಅದು ಬೆಳಕೇ, ಅದಕ್ಕೆ ಕತ್ತಲನ್ನು ಹೊರದೂಡಿಸುವ ಶಕ್ತಿ ಇರುತ್ತೆ. ಅಂತೆಯೇ ಮತಧರ್ಮ ಯಾವುದೇ ಇರಲಿ, ದೇವರು ಒಬ್ಬನೇ, ನಾಮ ಏನು ಹಲವು ಎಂಬುದು ವೇದವಾಕ್ಯ. ಮೇಲೆ ಉಲ್ಲೇಖಿಸಿದ ಎಲ್ಲ ಮೌಲ್ಯಗಳು ಭಾರತೀಯ ಸಂಸ್ಕೃತಿ ಚಿಂತೆಯ ಹಿರಿಮೆಗಳಾಗಿವೆ. ಇದಿಷ್ಟು ಆರನೇ ತರಗತಿಯ ಪಾಠ ಎರಡು, ಭಾರತ ನಮ್ಮ ಹೆಮ್ಮೆ. ನೆಕ್ಸ್ಟಿನ ಅಧ್ಯಯನದಲ್ಲಿ ಅಧ್ಯಾಯ ಮೂರು ಹೋಗ್ತೀವಿ. ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.